ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಂದರೆ, ನಮ್ಮ ಹಳ್ಳೀಲಿ ಮೊಹರಂ ಕೊನೆಯ ದಿನ ಹಬ್ಬನ ಯಾವ ರೀತಿ ಆಚರಣೆ ಮಾಡ್ಕೊಂಡ್ವಿ ಅನ್ನೋದು ಒಂದು ಸಿಂಪಲ್ಲಾಗಿ ಒಂದು ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ಸಿಂಪಲ್ ಆಗಿ ವ್ಲಾಗ್ನ ತೋರಿಸ್ತಾ ಇದ್ದೀನಿ ವ್ಲಾಗ್ ಮುಖಾಂತರ, ಸ್ವಲ್ಪ ಸ್ವಲ್ಪ ಅಷ್ಟೇ. ಜಾಸ್ತಿ ನಾನು ಈ ಸಾರಿ ಹೋಗಿ ಕ್ಲೀನಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ಹಿಂದಿನ ಸಾರಿ ತುಂಬ ಚೆನ್ನಾಗಿ ವೀಡಿಯೋ ಮಾಡ್ಕೊಂಡು ಬಂದಿದ್ದೆ. ಸೊ ಆದ್ರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ನನ್ನ ವ್ಲಾಗಲ್ಲಿ ನಮ್ಮ ಹಳ್ಳಿದು ಹಬ್ಬದ್ದು ವೀಡಿಯೋ ಇರಬೇಕು ಅಂತ ಹೇಳ್ಬಿಟ್ಟು, ಹಾಗೆ ನಾವು ಯಾವ ರೀತಿ ಆಚರಣೆ ಮಾಡಿದ್ವಿ ಅನ್ನೋದು ನಿಮಗೂ ತೋರಿಸ್ಬೇಕು ಅಂತ ನಾನು ಹೋಗ್ಬಿಟ್ಟು ಆ ಥರ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಬೆಳಿಗ್ಗೆನೇ ನೋಡ್ರಿ, ಇವತ್ತೊಂಚೂರು ಹಂಗೆ ಬಿಸಿಲು ಕಾಯ್ತಾ ಇದೆ. ಅದಕ್ಕೋಸ್ಕರ ನಾನು ವ್ಲಾಗ್ನ ಇಲ್ಲಿಂದ ಸ್ಟಾರ್ಟ್ ಮಾಡಿದೆ. ಹೊರಗಡೆದೆಲ್ಲ ನೀಟಾಗೆಲ್ಲ ತೊಳೆದಿದ್ದಾಯಿತು ಆಗಲೇ. ಇನ್ನು ಹಬ್ಬ ಅಂದ್ರೇ ಇನ್ನು ಮನೆ ಕೆಲಸ ಇದೇ ಇರುತ್ತಲ್ಲ, ಕ್ಲೀನಿಂಗ್ದೆಲ್ಲನೂ. ಫಸ್ಟು ಮನೆ ಕೆಲಸ ಕ್ಲೀನಿಂಗ್ದೆಲ್ಲ ಮುಗಿದ್ರೇ ಒಂದು 3/4% ಹಬ್ಬ ಮುಗ್ದಷ್ಟೇ ಖುಷಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿಬಿಟ್ಟು ಫಸ್ಟು ಆಮೇಲೆ ಮನೆ ಕೆಲಸ ಇಟ್ಕೊಂಡಿದ್ದೀನಿ. ಬಟ್ಟೆ ಎಲ್ಲ ನೈಟೇ ತೊಳೆದಿಟ್ಟಿದ್ದೆ, ಅದಕ್ಕೋಸ್ಕರ ಅದನ್ನೆಲ್ಲ ಮಡಚ್ಬಿಟ್ಟು ಒಂದು ಕಡೆ ಇಟ್ಟು, ಈ ಸೋಫಾಗಳು ಕವರ್ಗಳೆಲ್ಲ ಏನಂದರೆ ನನ್ನ ಮಕ್ಕಳು ಸ್ವಲ್ಪ ಹಾಲಲ್ಲೇ ನನ್ನ ಅಳಿಯ ಸೊಸೆ ನನ್ನ ಮಕ್ಕಳು ಎಲ್ಲರೂ ಬಂದುಬಿಟ್ರೆ ಅದರಲ್ಲೆಲ್ಲ ಬಿದ್ದು ಒದ್ದಾಡಿ ಅವನ್ನೆಲ್ಲ ಕಿತ್ತು ಎಳೆಯೋವರೆಗೂ ಅವ್ರಿಗೆ ಸಮಾಧಾನ ಇರಲ್ಲ. ನಾನು ಅದನ್ನೆಲ್ಲ ನೀಟಾಗಿ ಎತ್ತಿಡೋದು ಒರೆಸೋದು ಇದೇ ಆಗುತ್ತೆ ಕೆಲಸ. ಸ್ವಲ್ಪ ಈ ಕೋಲ್ಡ್ ಅಂದರೆ ನಾವು ಥಂಡಿ ಗಾಳಿ ಮಳೆ ಇದರಿಂದ ನನಗೆ ಫುಲ್ ಒಂಥರ ಕೋಲ್ಡ್ ಆದಂಗೆ ತಲೆನೋವು ಇಟ್ಕೊಬಿಟ್ಟೈತೆ. ಅದಕ್ಕೋಸ್ಕರ ವೀಡಿಯೋಸು ಜಾಸ್ತಿ ನಾನು ಮಾಡ್ತಾಯಿಲ್ಲ. ಸೊ ಕಿವಿಲಾದ್ರೂ ನೋಡಿ ಕಾಟನೆಲ್ಲ ಇಟ್ಕೊಂಡಿದ್ದೀನಿ. ಫುಲ್ಲು ಚಳಿ ಅಂದರೆ ಚಳಿ, ಅದೇನೋ ಚಳಿಗೆ ನನಗೆ ಫುಲ್ಲು ತಲೆ ನೋವು ಅಂದರೆ ಹೆಡ್ಡೇಕ್ ಬರ್ತೈತೆ ಫುಲ್ಲಾಗಿ. ಹಾಸ್ಪಿಟ್ಲ್ಗೂ ಹೋಗಿದ್ದೆ. ನನಗೆ ಗಾಗಲ್ ಸ್ವಲ್ಪ ಕಣ್ಣು ಪ್ರಾಬ್ಲಮ್ಮು ಇದೆ, ಅದಕ್ಕೋಸ್ಕರ ತಲೆನೋವು ಅದು ಬಿಡ್ತಾನೇ ಇಲ್ಲ. ಆದ್ರೂ ಅದು ಈಗ ಸ್ಪೆಕ್ಸ್ ಎಲ್ಲ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಲೆನ್ಸು ಇದಾಗಿದೆ, ಟೈಮ್ ಆಗೋಗಿದೆ, ಅದನ್ನು ಸ್ವಲ್ಪ ಚೇಂಜ್ ಮಾಡಿಸ್ಬೇಕು. ತುಮಕೂರಲ್ಲೆಲ್ಲ ಚೆಕ್ ಮಾಡಿಸ್ಕೊಂಡು ತಗೊಂಡಿದ್ದೆ ವಾಸನ ಐ ಕೇರಲ್ಲಿ. ಅವರು 1 ಇಯರ್ ಆದಮೇಲೆ ಇದನ್ನು ಲೆನ್ಸ್ ಚೇಂಜ್ ಮಾಡಿಸ್ಕೋಬೇಕು ಅಂತ ಹೇಳಿದರು. ನಾನು ಅದು ಚೇಂಜ್ ಮಾಡಿಸಿಲ್ಲ. ಮೇಯ್ನ್ ಏನಂದರೆ ನಾನು ತೊಗೊಂಡು ಬಂದೆ, ಯಾವಾಗಲೂ ಯೂಸ್ ಮಾಡ್ತಾ ಇಲ್ಲ. ಮೇಯ್ನ್ ಅದೊಂದು ಇದಾಗಿ ನನಗೆ ಇದು ಸ್ವಲ್ಪ ಕಡಿಮೆ ಆಗಿಲ್ಲ ತಲೆನೋವು. ಹಾಗಾಗಿ ಅದೊಂದು ಸ್ವಲ್ಪ ಡೈಲಿ ನಾನು ಇನ್ಮೇಲೆ ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ತಲೆನೋವಿಗೆ ನಿಜ ತಡೆಯೋಕ್ಕೆ ಆಗಲ್ಲ, ಅಷ್ಟೊಂದು ಪೇಯ್ನ್ ಬರ್ತೈತೆ. ಇನ್ನು ಟ್ಯಾಬ್ಲೆಟ್ಗೆ ಅಡಿಕ್ಟ್ ಆಗಿಬಿಟ್ರೆ ಬರೀ ಅದೇ ಟ್ಯಾಬ್ಲೆಟ್ ತೊಗೊಳೋದು, ಸುಮ್ಮನೆ ಮಲಗೋದು, ಆ ಥರ ಆಗಿಬಿಡುತ್ತೆ. ತಗೊಂಡಿಲ್ಲ ಅಂದರೆ ಇರೋಕ್ಕೆ ಆಗಲ್ಲ, ಅಷ್ಟೊಂದು ಪೇಯ್ನ್ ಬರ್ತೈತೆ. ಫಸ್ಟ್ ಹೋಗ್ಬಿಟ್ಟು ಅದೊಂದು ಸ್ವಲ್ಪ ಲೆನ್ಸ್ ಚೇಂಜ್ ಮಾಡಿಸ್ಕೊಂಡು ಬರಬೇಕು, ಒಂದಿನ ಫ್ರೀ ಮಾಡ್ಕೊಂಡು ಹೋಗಬೇಕು. ಸ್ವಲ್ಪ ನನಗೆ ಇನ್ಸ್ಟಾದಲ್ಲಿ ಇದೆಲ್ಲ ಪ್ರಮೋಷನ್ಸ್ ಎಲ್ಲ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ನಂಗೆ ಟೈಮ್ ಸಿಗ್ತಾಯಿಲ್ಲ. ವ್ಲಾಗ್ಸ್ ಮಾಡೋದಕ್ಕೂ ಅದಕ್ಕೆ ಟೈಮ್ ಸಿಗ್ತಾಯಿಲ್ಲ. ಮತ್ತು ಅದರಲ್ಲಿ ಇದೊಂದು ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ ಅವಾಗವಾಗ. ಅದಕ್ಕೋಸ್ಕರ ಎರಡು ರೀಸನ್ನಿಂದ ನಾನು ವೀಡಿಯೋಸ್ ಕೊಡ್ತಾಯಿಲ್ಲ ನಿಮಗೆ. ಇನ್ಮೇಲೆ ಆದಷ್ಟು ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಹೇಳ್ತಿದ್ದೀನಿ ಪಾಪ, ತುಂಬ ಜನ ಕೇಳ್ತಾ ಇದ್ದೀರಾ, ಡೈಲಿ ವ್ಲಾಗ್ಸ್ ಮಾಡಿ ಅಕ್ಕ ನೀವು, ಚೆನ್ನಾಗಿರುತ್ತೆ ವ್ಲಾಗ್ಸ್ ನೋಡೋದಕ್ಕೆ, ವಿಲೇಜ್ ಲೈಫ್ ಸ್ಟೈಲ್ ಚೆನ್ನಾಗಿರುತ್ತೆ ಅಂತಂದು ಹೇಳ್ತಾ ಇರ್ತೀರಾ. ಆದರೂ ನಾನು ಮಾಡಬೇಕು ಅಂತ ಅಂದ್ಕೊತೀನಿ, ಅದರಲ್ಲಿ ನಂಗೆ ಟೈಮೇ ಸಿಗಲ್ಲ. ಅದರಲ್ಲಿ ಈ ಥರ ಏನಾದರೂ ಒಂದು ಹುಷಾರಿಲ್ದಂಗೆ ಆಗಿಬಿಟ್ರೆ ಮುಗೀತು, ಇನ್ನು ಅದ್ರ ಬಗ್ಗೆ ನಾನು ಇದೇ ಮಾಡ್ಕೊಳಕ್ಕೋಗಲ್ಲ, ಆ ಥರ ಆಗ್ತಾಯಿದೆ. ಆದಷ್ಟು ಇನ್ಮೇಲೆ ಟ್ರೈ ಮಾಡ್ತೀನಿ ಒಳ್ಳೊಳ್ಳೆ ಲಾಗ್ಸ್ ನಿಮ್ಮ ಮುಂದೆ ತರೋದಕ್ಕೆ, ವಿಲೇಜ್ ಲೈಫ್ ಸ್ಟೈಲ್ ಲಾಗ್ಸ್ ಎಲ್ಲನೂ. ನಮ್ಮ ಪಾರು ನೋಡ್ರಿ, ಲಾಸ್ಯನ್ ನೋಡ್ಬಿಟ್ರೆ ಸಾಕು ಓಡ್ ಬಂದ್ಬಿಡ್ತಾಳೆ. ಅದಕ್ಕೋಸ್ಕರ ಇವ್ರು ನಮ್ಮ ಮನೆಯವ್ರು ಸುಮ್ಮನೆ ಇರಲ್ಲ. ಅವಳು ಬಂದಿದ ತಕ್ಷಣ ಅದನ್ನ ನನ್ನ ಚೈನಲ್ಲಿ ಕಟ್ಟಿರ್ತೀನಿ, ಬಿಟ್ಬಿಡ್ತಾರೆ ಓಡಿಸ್ಲಿ ಅಂತಂದು ಹೇಳ್ಬಿಟ್ಟು. ಅದಕ್ಕೆ ಅವ್ರ ಅಪ್ಪ ಬಂದು ಎತ್ಕೊಂಡು ನಿಂತಿದ್ದಾರೆ. ಅದು ಓಡಾಡ್ತಾ ಇತ್ತು ಆ ಕಡೆ ಈ ಕಡೆ. ಇವರು ಹಬ್ಬ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅವ್ರ ತವ್ರ ಮನೆಯವರು ತಂಗಿನೂ ಮತ್ತು ತಮ್ಮನ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಅವ್ರು ಬಂದಿದ ತಕ್ಷಣ ನಮ್ಮ ಮನೆ ಹತ್ರ ಬರೋದು, ಮಾತಾಡೋದು. ಅವ್ರಿಗೇನೋ ಬಂದಿದ ತಕ್ಷಣ ನನ್ನನ್ನು ನೋಡಿ ಮಾತಾಡಿದ್ರೆ ಒಂಥರ ಖುಷಿ ಅನಿಸುತ್ತೆ ಅವರಿಗೆ. ಅದಕ್ಕೋಸ್ಕರ ಬೆಳಿಗ್ಗೆನೆ ಬಂದು ಇಲ್ಲಿ ಮಾತಾಡ್ತಾ ನಿಂತಿದ್ರು. ನಾನು ಸ್ವಲ್ಪ ಅರ್ಧ ಕೆಲಸ ಮುಗಿಸ್ದೆ ಅಷ್ಟರಲ್ಲಿ. ಈಗ ಲಾಸ್ಯನ್ ಎತ್ಕೊಂಡು ಅವರಪ್ಪ ಮನೆ ಕಡೆ ಹೋಗ್ತಾಯಿತ್ತು. ನನ್ನ ತಮ್ಮ ಇವನೇ, ನನ್ನ ದೊಡ್ಡ ತಮ್ಮ. ಚಿಕ್ಕವನು ತುಮಕೂರಲ್ಲಿದ್ದಾನೆ ಅಂತ ಹೇಳಿದ್ನಲ್ಲ, ಇವರಿಬ್ಬರೇ ತಮ್ಮಗಳು ನನಗೆ ಸ್ವಂತ. ನಾನು ಒಬ್ಬಳೇ ಹೆಣ್ಮಗಳು. ಅದಕ್ಕೋಸ್ಕರ ಈಗ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮೊದಲನೇ ದಿನದ ವ್ಲಾಗ್ನ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಈಗ ಎರಡನೇ ದಿನದ ಹಬ್ಬದ ವೀಡಿಯೋನ ಶೇರ್ ಮಾಡ್ಕೊತಾ ಇರೋದು. ಇವತ್ತೆಲ್ಲ ನಾನ್ ವೆಜ್ ಊಟ, ಎಲ್ಲರ ಮನೆಯಲ್ಲೂ ನಾನ್ ವೆಜ್ ಊಟ. ಅಂದರೆ ನಾನ್ ವೆಜ್ ತಿನ್ನೋರ ಮನೆಯಲ್ಲಿ ನಾನು ಹೇಳ್ತಾ ಇರೋದು. ಎಲ್ಲರ ಮನೆಯಲ್ಲಿ ಅಂದರೆ ಆಮೇಲೆ ಎಲ್ಲರೂ ಮಾಡ್ತಾರೇನೋ ಅಂತ ಅಂದ್ಕೊಬೇಡಿ. ನಾನ್ ವೆಜ್ ಯಾರ್ಯಾರು ಊಟ ಮಾಡ್ತೀವೋ ಅವರೆಲ್ಲರ ಮನೆಯಲ್ಲೂ ಇವತ್ತು ನಾನ್ ವೆಜ್ ಊಟನೇ. ನಮ್ಮಮ್ಮ ಅವರು ಮಟನ್ನು ಎಲ್ಲ ತಂದಿದ್ದಾರೆ, ನಾನು ಚಿಕನ್ ಒಂದೇ. ಮೇಯ್ನು ಮಕ್ಕಳು ಎಲ್ಲ ಮಟನ್ ಎಲ್ಲ ತಿನ್ನಲ್ಲ. ಅಷ್ಟಾಗಿ ನಮ್ಮ ಮನೆಯವರು ನಾನು ಏನು ತಿನ್ನಲ್ಲ ಜಾಸ್ತಿ. ಇದ್ದಷ್ಟು ನಾವು ಸ್ವಲ್ಪ ಚಿಕನ್ನೇ ಮಾಡ್ತೀವಿ. ಆ ಥರ ಏನಾದರೂ ತಿನ್ನಬೇಕು ಅನಿಸಿದ್ರೆ ನಮ್ಮಮ್ಮ ಅವ್ರ ಮನೆಯಲ್ಲಿ ನಮ್ಮ ಮನೆಯವರು ಸ್ವಲ್ಪ ಊಟ ಮಾಡ್ತಾರೆ ಅಷ್ಟೇ. ನಾವೆಲ್ಲ ಚಿಕನ್ನೇ ತಿಂತೀವಿ. ಅದಕ್ಕೆ ನಾನು ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ರೆ, ಕ್ಲೀನ್ ಮಾಡಿ ಮತ್ತು ಇದು ಜೋಡಿಸ್ತಾ ಇದ್ರೆ ನಮ್ಮಮ್ಮ ಆ ಕಡೆ ಎಲ್ಲ ಸೊಸೆಗೆಲ್ಲ ಜೋಡಿಸ್ಕೊಟ್ಬಿಟ್ಟು ಆಮೇಲೆ ನನಗೆ ಬಂದಿದ್ದಾರೆ. ಈ ಬೆಳ್ಳುಳ್ಳಿ ಇದೆಲ್ಲ ಸುಲ್ಕೊಟ್ಟು ನನಗೆ ಸಾಂಬಾರಿಗೆ ಏನಾದರೂ ರೆಡಿ ಮಾಡೋದಿದ್ರೆ ರೆಡಿ ಮಾಡ್ತಾರೆ. ಇನ್ನು ನಾನು ಏನು ಕೆಲಸ, ನೆಲ ಒರೆಸೋದಾಗಿರ್ಬೋದು, ಬಟ್ಟೆ ತೊಳೆಯೋದು, ಇದೆಲ್ಲ ನಾನು ಒಪ್ಪಲ್ಲ ನಮ್ಮಮ್ಮ ಅವ್ರು ಮಾಡಿರೋದು. ಅದಕ್ಕೆ ನಮ್ಮಮ್ಮ ಇನ್ನೇನು ನಾವು ಮಾಡಿರೋದು ಏನೋ ಕೆಲಸಗಳು ಒಪ್ಪಲ್ಲ, ನೀನು ಒಬ್ಬಳೇ ಮಾಡ್ತಾ ಇರ್ತೀಯಾ ಅಂತಂದು ಹೇಳ್ತಾರೆ. ಇದು ಸಹಸ್ರ ಕಲೆಕ್ಷನಲ್ಲಿ ಸ್ಯಾರೀಸ್ ತೊಗೊಂಡು ಬಂದಿದ್ನಲ್ಲ, ಅದು ನಮ್ಮಮ್ಮ ತೋರಿಸು ಎಲ್ಲಿ ಹೇಗಿದ್ದಾವೆ ಅಂತ ಅಂದರು. ಪ್ಲೈನ್ ಸ್ಯಾರೀಸ್ ಇವು, ತುಂಬ ಚೆನ್ನಾಗಿರುತ್ತೆ. ನಾನು ಇದು ಆಲ್ಟ್ರೇಷನ್ ಆದಮೇಲೆ ತೋರಿಸ್ತೀನಿ ನಿಮಗೆ ಕ್ಲೀನಾಗಿ ಯಾವ್ಯಾವ ಸ್ಯಾರಿ ತೊಗೊಂಡೆ ನಾನು ಅಂತ ಹೇಳ್ಬಿಟ್ಟು. ನನಗಂತೂ ತುಂಬ ಇಷ್ಟ ಆಯ್ತು. ಪ್ಲೈನ್ ಸ್ಯಾರಿಗೆ ಒಂದೇ ಬ್ಲೌಸ್ ತೊಗೊಂಡಿದ್ದೀನಿ, ಅದು ಮ್ಯಾಚ್ ಆಗುತ್ತೆ, ಎಕ್ಸಾಕ್ಟಾಗಿ ಮ್ಯಾಚ್ ಆಗುತ್ತೆ ಎರಡು ಸ್ಯಾರಿಗೂ. ಅದಕ್ಕೋಸ್ಕರ ಅದು ತೋರಿಸಿ ನಿಮಗೆ, ಅದು ಆಲ್ಟ್ರೇಷನ್ ಆದಮೇಲೆ ತೋರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಏನೇನು ತೊಗೊಂಡೆ ಅಂತ ಈ ಮಂತ್ ಫುಲ್ಲು ನಾನು ತೊಗೊಂಡಿರೋದು ಏನೂ ನಿಮಗೆ ಶೇರ್ ಮಾಡ್ಕೊಂಡಿಲ್ಲ. ಎಲ್ಲೆಲ್ಲಿ ಏನೇನು ತೊಗೊಂಡೆ ಅನ್ನೋದು ಎಲ್ಲ ಶೇರ್ ಮಾಡ್ಕೊತೀನಿ. ಬರೀ ಕ್ಲಾತ್ಸೇ ಹೇಳಿ, ನಾನು ಇನ್ನೇನು ಬೇರೆ ಏನೂ ಪರ್ಚೇಸ್ ಮಾಡಿಲ್ಲ, ಬರೀ ಬಟ್ಟೆಗಳಷ್ಟೇ ತೊಗೊಂಡಿರೋದು. ಅದನ್ನು ಶೇರ್ ಮಾಡ್ಕೊತೀನಿ ಎಲ್ಲೆಲ್ಲಿ ತೊಗೊಂಡೆ ಏನು ಅಂತ. ಸೊ ನನಗೆ ಸ್ವಲ್ಪ ಟೈಮ್ ಸಿಗ್ತಾಯಿಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾಯಿಲ್ಲ. ಈಗ ನೋಡಿ, ಆ ಕಡೆ ನಮ್ಮಮ್ಮ ಸಾಂಬಾರಿಗೆಲ್ಲ ಜೋಡಿಸ್ಕೊಡ್ತಲ್ಲ, ಅದಾದಮೇಲೆ ಈ ಕಡೆ ಒಂದು ಕಡೆ ಅನ್ನಕ್ಕೆ ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಮತ್ತು ನನ್ನ ಫ್ರೆಂಡ್ಸು ಬರ್ತಾವ್ರೆ ಒಬ್ಳಾಪುರದಿಂದ, ಅಂದರೆ ನಮ್ಮಮ್ಮ ಅವ್ರ ತವ್ರ ಮನೆ. ನಾವು ಅವರು ಮೊಹರಂ ಹಬ್ಬಕ್ಕೆ ಹೋಗಿದ್ವಲ್ಲ ಊಟ ಮಾಡೋದಕ್ಕೆ, ಅವ್ರನ್ನ ನಾವು ಕರೆದಿದ್ದೀವಿ, ಅವರು ಬರ್ತಾವ್ರ ಊಟಕ್ಕೆ. ಅದಕ್ಕೆ ಅವ್ರು ಬರೋಷ್ಟರಲ್ಲಿ ಬೇಗ ಅಡುಗೆ ಮಾಡೋಣ ಅಂತಂದು ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಥರ ಅರ್ಜೆಂಟ್ ಇದ್ದಾಗ ಸ್ವಲ್ಪ ಇದಾಗುತ್ತೆ, ರಿಸ್ಕ್ ಅನಿಸುತ್ತೆ ಒಬ್ಬಳೇ ಇರೋದ್ರಿಂದ.
ಇನ್ನೊಂದು ಯಾರಾದರೂ ಈ ಥರ ಹೆಲ್ಪ್ ಮಾಡ್ತೀವಿ ಅಂದರೆ ನನಗೆ ಅದೊಂದು ಇದು, ಯಾರು ಮಾಡಿದ್ದು ನಾನು ಒಪ್ಪಲ್ಲ ಸ್ವಲ್ಪ ಕೆಲಸಗಳು. ಅದಕ್ಕೋಸ್ಕರ ನಮ್ಮಮ್ಮ ಮಾಡೋಕ್ಕೂ ಬರಲ್ಲ, ಏ ಹೋಗಮ್ಮ ನೀನೆಲ್ಲ ಹೆಸ್ರಿಡ್ತೀಯ ನಾನು ಬರಲ್ಲ ಅಂತಾರೆ. ಅದಕ್ಕೆ ನಾನೇ ಸ್ವಲ್ಪ ಬೇಗ ಬೇಗ ಆ ಥರ ಒದಾಡ್ಕೊಂಡು ಮಾಡ್ತಾ ಇರ್ತೀನಿ. ಅಷ್ಟರಲ್ಲಿ ನಮ್ಮ ಮನೆಯವರು ಬಂದರು ಮನೆ ಹತ್ರ, ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಡಿ ಅಂದರೆ ಮಾಡಿಕೊಡ್ತಾವ್ರೆ. ಇಲ್ಲ ಟ್ರೈಪಾಡಲ್ಲಿ ಇಟ್ಕೊಂಡು ಮಾಡೋದಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಅದಕ್ಕೋಸ್ಕರ ಇನ್ನು ನನ್ನ ಫ್ರೆಂಡ್ಸ್ ಅವರೆಲ್ಲ ಸಂಜೆ ಬರ್ತೀವಿ ಈಗ ಆಗಲ್ಲ ಅಂದರು. ಇನ್ನೇನೋ ಎಲ್ಲ ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ಟು ಮುದ್ದೆ ಎಲ್ಲ ರಾಗಿ ಮುದ್ದೆ ಮಾಡಿದ್ದೆ, ಅದಕ್ಕೆ ಒಂದು ಸ್ವಲ್ಪ ಅನ್ನ ಎಲ್ಲ ಮಾಡಿಬಿಟ್ಟು ಎಲ್ಲ ಜೋಡಿಸಿ ರೆಡಿ ಮಾಡಿಟ್ಟು ಈಗ ಹೋಗ್ತಾ ಇದ್ದೀವಿ. ಅಂದರೆ ದೇವಸ್ಥಾನ ಹತ್ರ ಇವತ್ತು ವೇಷಗಳಾಗ್ತಾರೆ. ಅಂದರೆ ಜನರನ್ನು ಮನರಂಜನೆ ಮಾಡೋ ದಿನ ಇವತ್ತು. ಅಂದರೆ ಬೆಳಗ್ಗೆ ಫಸ್ಟ್ನೇ ಹಬ್ಬದ ದಿನ ಎಲ್ಲ ಹೋಗ್ಬಿಟ್ಟು ಕೆಂಡ ಎಲ್ಲ ತುಳಿದು ಅದೆಲ್ಲ ಮಾಡ್ತಾರಲ್ಲ, ಅದಾದಮೇಲೆ ಇವತ್ತು ಮನರಂಜನೆ ಮಾಡೋದು ವೇಷಗಳು ಹಾಕ್ಕೊಂಡು. ನನಗಂತೂ ಹಿಂದಿನ ವರ್ಷ ತುಂಬ ಚೆನ್ನಾಗಿತ್ತು, ನನಗೇನು ಈ ವರ್ಷ ಅಷ್ಟಾಗಿ ಇಷ್ಟ ಆಗಲಿಲ್ಲ ವೇಷಗಳವೆಲ್ಲ ಹಾಕಿರೋದು. ಹಿಂದಿನ ವರ್ಷ ತುಂಬ ಚೆನ್ನಾಗಿ, ತುಂಬ ಕಾಮಿಡಿಯಾಗಿ, ತುಂಬ ಒಂಥರ ಎಕ್ಸಾಕ್ಟಾಗಿ ತುಂಬ ಚೆನ್ನಾಗಿತ್ತು. ನನಗಂತೂ ಹಿಂದಿನ ವರ್ಷದೇ ತುಂಬ ಇಷ್ಟ ಆಯಿತು. ಹಾಗೆ ಇಲ್ಲಿ ನಾವು ಬರೋಷ್ಟರಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕಂತ ಹೇಳ್ಬಿಟ್ಟು ಇದೆಲ್ಲ ಬಂದಿತ್ತು, ಎಲ್ಲ ಆಟ ಆಡಿಸ್ತಾ ಇದ್ರು ಮಕ್ಕಳನ್ನ. ನಾವು ಹಿಂದ್ಗಡೆ ನಿಂತು ನೋಡ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಮನೆಯವರು ಬಂದ್ರಲ್ಲ, ಅವರಿಗೆ ಮೊಬೈಲ್ ಕೊಟ್ಟೆ, ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಡಿ ನನಗೆ ಹಬ್ಬದ್ದು ಅಂತ. ಸ್ವಲ್ಪ ಊರಲ್ಲಿ ಏನಾದರೂ ಈ ಥರ ಮಾಡಬೇಕಂದ್ರೆ ನಮ್ಮ ಮನೆಯವರೇ ಮಾಡಿಕೊಡ್ತಾರೆ ವೀಡಿಯೋ ಎಲ್ಲನೂ. ಇನ್ನು ಮನೆಯಲ್ಲಿ ಈ ಥರ ಆದರೆ ನಾನು ಟ್ರೈಪಾಡ್ ಇಟ್ಕೊಂಡೆ ಇದು ಮಾಡ್ಕೊತೀನಿ. ಈ ಊರಲ್ಲಿ ಸ್ವಲ್ಪ ಮಾಡ್ಬೇಕಂದ್ರೆ ನನಗೂ ಒಂಥರ ಮುಜುಗರ. ನಮ್ಮ ಮನೆಯವ್ರೇನು ಹಾಗೇನಿಲ್ಲ, ಏನು ಬೇಕೋ ಅದೆಲ್ಲ ಕ್ಲಿಪ್ನ ನಾನು ಹೇಳಿರ್ತೀನಿ ಈ ಥರ ತೊಗೊಂಡು ಬನ್ನಿ ಅಂತ ಹೇಳ್ಬಿಟ್ಟು, ಸೇಮ್ ಅದೇ ಥರನೇ ತಗೊಂಡು ಬರ್ತಾರೆ. ನನಗೆ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಈ ಥರ ಹಬ್ಬಗಳಲ್ಲಿ ನಮಗೇನಾದರೂ ಕೆಲಸ ಇದ್ದಾಗ ಹೇಳಿದ್ರೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಸೊ ನೋಡಿ ಈ ಥರ ವೇಷಗಳೆಲ್ಲ ಹಾಕಿದ್ರು. ನನಗಂತೂ ಹಿಂದಿನ ವರ್ಷ ತುಂಬ ಇಷ್ಟ ಆಯಿತು. ಆದರೆ ಈ ವರ್ಷವೂ ಈ ಥರ ಎಲ್ಲ ಹಾಕಿದ್ರಲ್ಲ, ಸೊ ಆದರೂ ಪರವಾಗಿಲ್ಲ. ಎಲ್ಲರೂ ಅವ್ರವ್ರ ಮನೆಗಳ ಮಕ್ಕಳನ್ನ ಅವ್ರನ್ನೆಲ್ಲರನ್ನ ವೇಷಗಳೆಲ್ಲ ಹಾಕ್ಸ್ಬಿಟ್ಟು ಇಲ್ಲಿ ನೋಡ್ರಿ, ಅವ್ರ ಮಕ್ಕಳು ಕುಣಿತಾ ಇದ್ರೆ ಅವ್ರ ಅಪ್ಪ ಹಿಂದೆ ಹೆಂಗೆ ಕುಣಿತಾರೆ. ನನಗಂತೂ ನಕ್ಕು ನಕ್ಕು ಸಾಕಾಯಿತು, ಅಷ್ಟು ಚೆನ್ನಾಗಿತ್ತು. ಇಲ್ಲಿ ನಾವು ನಿಂತ್ಕೊಂಡು ನೋಡ್ತಾ ಇದ್ವಲ್ಲ, ಮಕ್ಳು ಆಟಾಡೋದು ನೋಡ್ತಾ ಇದ್ರೆ ಆ ಕಡೆ ನಮ್ಮನ್ನು ಒಂದು ಕ್ಲಿಪ್ ತೋರಿಸಿದಾರೆ ನೋಡಿ. ನಾನು ಈ ಥರ ಸ್ಯಾರಿ ಅಂದರೆ ನಾನು ಇದು ಬೆಂಗ್ಳೂರಿಗೆ ಹೋಗಿದ್ನಲ್ಲ, ಒಂದು ಪ್ರಮೋಷನ್ ವೀಡಿಯೋ ಇತ್ತಲ್ಲ ಇನ್ಸ್ಟಾದಲ್ಲಿ, ಆವಾಗ ಆ ವಿಡಿಯೋಗೆ ಅಂತ ಹೇಳ್ಬಿಟ್ಟು ಈ ಸ್ಯಾರಿನ ತೊಗೊಂಡಿದ್ದೆ. ಅದಕ್ಕೆ ಇನ್ನೊಂದು ಸಾರಿ ಹಾಕ್ಕೊಂಡು ಆಮೇಲೆ ಡ್ರೈ ಕ್ಲೀನಿಂಗ್ ಕೊಡೋಣ ಅಂತ ಹೇಳ್ಬಿಟ್ಟು ಅದನ್ನು ಇವತ್ತು ವೇರ್ ಮಾಡಿದ್ದೀನಿ. ನೋಡಿ ಈ ಥರ ವೇಷಗಳೆಲ್ಲ ಹಾಕಿದ್ರು. ಚೆನ್ನಾಗಿರುತ್ತೆ ಹಬ್ಬಗಳು ಅಂದರೆ ಸಾಕು, ಹಳ್ಳಿಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಹಿಂದಿನ ಕಾಲದಿಂದ ನಡ್ಕೊ ಬಂದಿರೋ ಪದ್ಧತಿಗಳಾಗಿರ್ಬೋದು, ಯಾವುದೋ ಒಂದು ಪೂಜೆಯಿಂದ ಹಿಡಿದು ಯಾವುದೇ ಸಂಸ್ಕೃತಿ ಆಗಿರ್ಬೋದು, ಯಾವುದು ಬಿಟ್ಕೊಡಲ್ಲ ನಮ್ಮ ಹಳ್ಳೀಲಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅದು ಅವಾಗಿಂದ ಅದೇ ಥರನೇ ನಡ್ಕೊಂಡು ಬಂದಿದೆಯಲ್ಲ, ಅದು ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಸೊ ನನಗಂತೂ ನಮ್ಮ ಹಳ್ಳೀಲಿ ನಮ್ಮೂರಲ್ಲಿ ಮಾಡೋವಂಥ ಹಬ್ಬಗಳಂದರೆ ತುಂಬ ಖುಷಿ ಕೊಡುತ್ತೆ. ಎಲ್ರಿಗೂ ಅಷ್ಟೇ, ಅವ್ರವ್ರ ಊರಲ್ಲಿ ಮಾಡೋವಂಥ ಹಬ್ಬಗಳೇ ಅವ್ರಿಗೆ ಇಷ್ಟ ಆಗೋದು. ಸೊ ನನಗೂ ಅಷ್ಟೇ, ನಮ್ಮೂರಲ್ಲಿ ಮಾಡೋವಂಥ ಹಬ್ಬಗಳೇ ನನಗೂ ಇಷ್ಟ, ತುಂಬ ಇಷ್ಟ ನನಗೆ ಇದು. ಮತ್ತು ಇದು ವಾಲ್ಮೀಕಿ ಹಬ್ಬ ಮಾಡ್ತೀವಿ ನಮ್ಮದು, ಅದು ಈ ಥರ ಒಳ್ಳೊಳ್ಳೆ ಹಬ್ಬಗಳು ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ತೋರಿಸ್ತೀನಿ ನಿಮಗೆ, ಯಾವುದು ಅಕ್ಟೋಬರ್ ಮಂತಲ್ಲಿ ಶೇರ್ ಮಾಡ್ಕೊತೀನಿ ನಿಮಗೆ ವಾಲ್ಮೀಕಿ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀವಿ ನಮ್ಮ ಹಬ್ಬನ ಅಂತ ಹೇಳ್ಬಿಟ್ಟು. ಈಗ ಇಲ್ಲಿ ಏನೋ ನೋಡಿ, ನಮ್ಮ ಮನೆಯವರೇ ಇದೆಲ್ಲ ವೀಡಿಯೋ ಮಾಡ್ಕೊಂಬಂದಿರೋದು, ನನಗಂತೂ ಗೊತ್ತಿಲ್ಲ. ಏನೋ ಇದು ಲಾಟ್ರಿ ಅಂದ್ಕೊತೀನಿ, ಏನೋ ಅದು ಅಮೌಂಟ್ ಕೊಟ್ಟು ಆಡ್ತಾರಲ್ಲ ಆ ಥರ ಆಟ ಅಂದ್ಕೊಂಡಿದ್ದೀನಿ ಇದು. ನೋಡಿ ಆ ಥರ ಏನೇನೋ ಆಟ ಆಡ್ತಾವ್ರೆ, ನನಗಂತೂ ಗೊತ್ತಿಲ್ಲ ಇದು ಏನು ಆಟ ಅಂತ.
ಸೊ ಜಾತ್ರೆಗಳಲ್ಲಿ ಈ ಥರ ನೋಡ್ತಾ ಇದ್ದೆ, ಆದರೆ ಹತ್ರ ಹೋಗಿ ಯಾವತ್ತೂ ನೋಡಿರಲಿಲ್ಲ. ಇಲ್ಲಿ ವಿಡಿಯೋದಲ್ಲೇ ನಾನು ನೋಡ್ತಾ ಇರೋದು. ಹಾಗೆ ಈ ಕಡೆ ಹುಡುಗರ ಕೆಲಸ ಹುಡುಗರು, ಆ ಕಡೆ ದೊಡ್ಡವ್ರ ಕೆಲಸ ದೊಡ್ಡವರು, ಆ ಕಡೆ ವೇಷಗಳು ಹಾಕ್ಕೊಂಡು ಅವರು ಕುಣಿಯೋರ್ ಕೆಲಸ ಅವ್ರದ್ದು, ಆ ಥರ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿಯಾಗ್ಯವ್ರೆ. ಸೊ ನೋಡಿ ಈ ಕಡೆ ಸ್ವಲ್ಪ ಬಂದಿರೋರೆಲ್ಲ ಮತ್ತೆ ಸಂಜೆವರೆಗೂ ಇರ್ತೀವೋ ಇಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ 3 ಸಾರಿ ಆ ಥರ ಮಣ್ಣು ಹಾಕ್ಬಿಟ್ಟು ಬೂದಿ ಅದರಲ್ಲಿ ಹಾಕ್ಬಿಟ್ಟು ಹೋಗ್ತಾವ್ರೆ. ಅವ್ರವ್ರ ಪಾಡಿಗೆ ಅವ್ರ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಹಿಂಗೆ. ನಾವು ಬಂದವರು ನಮ್ಮ ಸೋದರತ್ತೆ ಎಲ್ಲರೂ ಬಂದಿದ್ದರು. ನಾವು ಅವ್ರ ಜೊತೆ ಮಾತಾಡ್ಕೊಂಡು ಆ ಕಡೆ ಸೈಡಲ್ಲಿ ನಿಂತಿದ್ವಿ ಬಂದವ್ರನ್ನೆಲ್ಲ ನೋಡ್ತಾ. ಹಾಗೆ ನಾನು ಹಿಂದಿನ ದಿನದ ವ್ಲಾಗ್ನ ಶೇರ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ನಲ್ಲ, ಆ ಕ್ಲಿಪ್ನ ನೋಡಿ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಈ ಥರ ಸಂಜೆ ಟೈಮಲ್ಲಿ ಈ ಥರ ಪೂಜೆಗೆ ಅಂತ ಕೂರಿಸ್ಬಿಡ್ತಾರೆ. ಕೂರಿಸ್ಬಿಟ್ಟು ನಾವು ಸಕ್ಕರೆ, ಕಡಲೆ ಮತ್ತು ಪಾನಕ ಹೊರ್ತಾರೆ. ಒಂದೊತ್ತಿನ ಮೇಲೆ ಊಟ ಮಾಡದೆ ಉಪವಾಸದಿಂದ ಪಾನಕನೂ ಹೊರ್ತಾರೆ. ಅದು ಹೊತ್ತು ಆ ಥರ ಪೂಜೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ಹೋಗೋದು. ಅದು ಮುಂದಿನ ದಿನದ ವ್ಲಾಗು, ಹಿಂದಿನ ದಿನದ್ದು ಸಾರಿ. ಅದಾದಮೇಲೆ ಈ ಹಬ್ಬ ಮಾಡ್ತಾ ಇರೋದು ನಾವು ಮಾರನೇ ದಿನ. ನಾನು ಆ ವಿಡಿಯೋನ ಶೇರ್ ಮಾಡ್ಕೊಳಕ್ಕಾಗಿಲ್ಲ ಅವತ್ತು. ಈಗ ನೋಡಿ ಎಷ್ಟು ಜನ ಕಾಣಿಸ್ತಾ ಇದ್ದಾರೆ ವಿಡಿಯೋದಲ್ಲಿ. ನಾವು ಆ ಕಡೆ ಸೈಡ್ ಅದು ಆಟ ಆಡ್ತಾ ಇರಲ್ಲ ಮಕ್ಕಳು, ಅದರ ಆಪೋಸಿಟ್ ನಿಂತಿದ್ವಿ. ಇಲ್ಲಿ ನಮ್ಮ ಮನೆಯವ್ರು ಬಂದ್ಬಿಟ್ಟು ನೋಡಿ ಎಲ್ಲಿಂದ ಎಲ್ಲಿವರೆಗೂ ವಿಡಿಯೋ ಮಾಡ್ತಾ ಬರ್ತಾವ್ರೆ ಪಾಪ. ಹುಡುಗರಂತೂ ಗಂಡ್ಮಕ್ಳು ಫುಲ್ ಎಂಜಾಯ್. ಈ ಹಬ್ಬ ಅಂದರೆ ಫುಲ್ ಖುಷಿ ಅವರಿಗೆ. ನೋಡ್ರಿ ಎಲ್ಲ ವೇಷಗಳೆಲ್ಲ ಧರಿಸ್ಕೊಂಡು ಅತ್ತೆ ಆಗೋರು ಸೊಸೆಗಳಾಗೋರ ಹತ್ರ ಎಲ್ಲ ಮಾತಾಡೋದು ನಿಂತ್ಕೊಂಡು <laughs> ತುಂಬ ಚೆನ್ನಾಗಿರುತ್ತೆ. ಇವನು ನಾನು ಬರ್ಡೇ ವೀಡಿಯೋನ ಶೇರ್ ಮಾಡ್ಕೊಂಡಿದ್ನಲ್ಲ, ಮಗನಿಗೆ 10 kg cake ತಂದು ಬರ್ಡೇ ಸೆಲೆಬ್ರೇಷನ್ ಮಾಡ್ದೆ ಅಂತ ಹೇಳ್ಬಿಟ್ಟು ಆ ಹುಡುಗ. ಸೊ ನೋಡಿ ಅದೆಲ್ಲ ವೇಷಗಳೆಲ್ಲ ಹಾಕ್ಕೊಂಡು ಈಗ ಓಡಾಡ್ತಾ ಇರೋದು ಇಲ್ಲಿ. ನಾವು ನಮಗೆ ತುಂಬ ಜನ ಸಿಕ್ಕಿದ್ರು, ಮಾತಾಡಿಸ್ದೆ, ನನ್ನನ್ನು ಬಂದು ಮಾತಾಡ್ಸಿದ್ರು. ಹಾಗೆ ಇವಳು ನನ್ನ ಸೊಸೆ ಆಗಬೇಕು, ಅವಳು ದೂರದಿಂದನೇ ನೋಡಿಬಿಟ್ಟು ಅಮ್ಮ ಅತ್ತೆ ಅಲ್ಲಿದ್ದಾರೆ ಬಾ ಅಂತಂದು ಹೇಳ್ತಂತೆ. ಅದಕ್ಕೋಸ್ಕರ ಇಲ್ಲಿ ಕರ್ಕೊಂಡು ಬಂದು ಹೇಳ್ತಾ ಇದ್ಲು, ಅಕ್ಕ ನೀನು ನಾನು ನೋಡಿ ಅಲ್ಲಿಂದನೇ ಅತ್ತೆ ಅಲ್ಲ ಇದ್ದಾಳೆ ಬಾ ಹೋಗೋಣ ಅಂತಂದ್ಲು ಅಂತಂದೇಳಿ ಹೇಳ್ತಾ ಇದ್ಲಲ್ಲ. ಸೊ ಮಕ್ಕಳಷ್ಟೇ ಸ್ವಲ್ಪ ಪ್ರೀತಿ ಕೊಟ್ಟರೆ ಸಾಕು, ನಾವೆಲ್ಲಿದ್ರೂ ಐಡೆಂಟಿಫೈ ಮಾಡಿ ಮಾತಾಡ್ಸೋದು. ಇನ್ನೇನೋ ಸ್ವಲ್ಪ ದೂರ ಮನೆಗಳೇ ಆದ್ರೂ ಯಾವಾಗಲಾದರೂ ಈ ಕಡೆ ನಾವು ಅಮ್ಮವ್ರ ಮನೆ ಕಡೆ ಬಂದಾಗ ನಾನು ಹತ್ರ ಕರ್ಕೊಂಡು ಮಾತಾಡಿಸ್ತೀನಲ್ಲ, ಅದಕ್ಕೋಸ್ಕರ ಅವಳು ಮರ್ಯಾದೆ ಇಲ್ಲ, ಅತ್ತೆ ಅತ್ತೆ ಅಂತಾಳೆ ಎಲ್ಲಿಗೆ ಹೋದ್ರೂ ಆ ಥರ. ಇಲ್ಲಿ ನೋಡ್ರಿ ಈ ವೇಷ, ನನ್ನ ತಮ್ಮ ಅಲ್ಲಿ ಎರಡು ಕೈಯಲ್ಲಿ ಇದಿಟ್ಕೊಂಡಿದ್ದಾನಲ್ಲ ಗನ್ನು, ಒಂಥರ ರೆಡ್ಡು ಅದು. ಅವನು ತುಂಬ ಚೆನ್ನಾಗಿ ವೇಷಗಳಾಗ್ತಾನೆ, ನಂಗೆ ತಮ್ಮ ಆಗಬೇಕು ವರ್ಷದಲ್ಲಿ. ಅವನು ಈ ಸಲ ಈ ಥರ ಹಾಕಿದ್ದಾನೆ, ಹಿಂದಿನ ಸಲ ಒಂಥರ ರಾಕ್ಷಸರ ವೇಷ ಅದು ಹಾಕಿದ್ದ. ಸೊ ಎಷ್ಟು ಚೆನ್ನಾಗಿ ಅಮ್ಮ ಭಯ ಆಗೋದು, ನನಗೆ ಭಯ ಆಗೋದು ಅವ್ನು ನೋಡಿದ್ರೆ, ಹಂಗೆ ವೇಷ ಹಾಕಿದ್ದ. ನಾನು ಈ ಸಾರಿನೂ ಅದೇ ಥರನೇ ಹಾಕ್ತಾನೆ, ಸ್ವಲ್ಪ ವೀಡಿಯೋ ಮಾಡ್ಕೋಬೇಕು ಅಂತ ಇದ್ದೆ, ಆದರೆ ಈ ಸಾರಿ ಈ ಥರ ವೇಷ ಹಾಕಿದ್ದ. ಸೊ ಹಿಂದಿನ ಸಲ ನಾನು ಇಷ್ಟಿದ್ರಲ್ಲಿ ವೀಡಿಯೋಸ್ ಎಲ್ಲ ವೈರಲ್ ಆಗಿರಲಿಲ್ಲ, ಇಲ್ಲ ಅಂದಿದ್ರೆ ತುಂಬ ಚೆನ್ನಾಗಿತ್ತು ಆ ವೀಡಿಯೋಸು. ನನ್ನ ಯೂಟ್ಯೂಬ್ ಹಳೇ ವೀಡಿಯೋಸಲ್ಲಿ ನೋಡ್ಬೋದು ನೀವು, ನಾನು ಹಾಕಿದ್ದೀನಿ. ಅದನ್ನು ನೋಡಿದ್ರೆ ಅರ್ಥ ಆಗುತ್ತೆ ನಿಮ್ಗೂ ಯಾವ ಥರ ಮಾಡಿದ್ರು ಹಬ್ಬ ಏನು ಅನ್ನೋದೆಲ್ಲನೂ. ಈಗ ನೋಡಿ ಅವ್ರವ್ರ ಬ್ಯಾಚ್ ಆ ಥರ, ಅವ್ರ ಮನೆಗಳವರು ಅವ್ರ ಫ್ರೆಂಡ್ಸು ಒಂದೊಂದು ಬ್ಯಾಚ್ ಆ ಥರ ಹೋಗ್ತಾ ಇರ್ತಾರೆ. ಊರಿನ ಜನ ಅಂತೂ ಫುಲ್ಲು ಅಷ್ಟೊತ್ತಿಗೆಲ್ಲ ಅಡುಗೆ ಎಲ್ಲ ಮುಗಿಸಿ ಊಟ ಮುಗಿಸಿ ಬಂದು ಈ ಥರ ನಿಂತ್ಕೊಂಡು ಒಂದು 2-3 ಅವರ್ ಈ ಥರ ಫುಲ್ಲು ಎಂಜಾಯ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತಲ್ಲ ಈ ಥರ ಹಬ್ಬಗಳು ಹಳ್ಳಿ ಕಡೆ ಈ ಥರ ಎಲ್ಲ ಮಾಡಿ ಬಂದಿರೋ ನೆಂಟರು ಮತ್ತು ನಾವು ಎಲ್ಲ ಹೋಗ್ಬಿಟ್ಟು ಈ ಥರ ಒಂದು 2-3 ಅವರ್ ಊರಲ್ಲಿ ಸುತ್ತಾಡ್ಕೊಂಡು ಏನೋ ಒಂಥರ ಖುಷಿ ನಮ್ಗೆ ಹಬ್ಬಗಳಂದರೆ ಈ ಥರ ಫುಲ್ ಖುಷಿ ಆಗ್ತಾ ಇರುತ್ತೆ ನನಗಂತೂ, ಯಾವಾಗ ಹೋಗೋಣ ಯಾವಾಗ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಬಂದುಬಿಟ್ಟು ನಾವು ನೋಡಿ ಇದೆಲ್ಲ ನೋಡ್ತಾ, ಆ ಕಡೆ ನಮ್ಮ ಅತ್ತೆಯವ್ರ ಸೋದರತ್ತೆಯವ್ರು ಬಂದಿದ್ರಲ್ಲ, ಆ ಕ್ಲಿಪ್ನ ಇವರು ಆ್ಯಡ್ ಮಾಡಿಲ್ಲ. ತುಂಬ ಚೆನ್ನಾಗಿ ಮಾತಾಡ್ಕೊಂಡು ಅಲ್ಲಿ ನಿಂತು ಸ್ವಲ್ಪ ಹೊತ್ತು ಎಲ್ಲ ದೇವ್ರಿಗೆಲ್ಲ ಕೈ ಮುಗಿದ್ವಿ. ಸ್ವಲ್ಪ ಸಿಗಲಿಲ್ಲ ನೋಡ್ರಿ, ನಮ್ಮ ಹುಡುಗರೆಲ್ಲ ಹಾಯ್ ಮಾಡ್ತಾರೆ, ನಮ್ಮ ಊರು ಹುಡುಗರು ಎಲ್ಲರೂ ಹಾಯ್ ಮಾಡಿ, ನೀವು ಹಾಯ್ ಹೇಳಿ. ಸೊ ಅವ್ರಿಗಂತೂ ತುಂಬ ಖುಷಿ ನಾನು ವೀಡಿಯೋಸ್ ಮಾಡೋದು ಎಲ್ಲ, ತುಂಬ ಚೆನ್ನಾಗಿ ಮಾಡ್ತೀರಕ್ಕ ಅಂತಂದು ಹೇಳ್ತಾ ಇರ್ತಾರೆ. ಸೊ ನಮ್ಮೂರು ಹುಡುಗರು ಎಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಮಾಡೋರು ಇದ್ದಾರೆ, ಸ್ವಲ್ಪ ತೆಗಳೋರು ಇದ್ದಾರೆ. ಸೊ ನಾನು ತೆಗಳೋರ ಕೈಗೆಲ್ಲ ಕಿವಿ ಕೊಡೋಕೆ ಹೋಗಲ್ಲ. ನನಗೆ ಯಾರು ಒಳ್ಳೇದು ಬಯಸ್ತಾರೋ, ನನಗೆ ಯಾರು ಪರವಾಗಿಲ್ಲ ಮುಂದೆ ಹೋಗು ಅಂತಾರೋ ಅಂಥವ್ರಿಗೆ ನಾನು ಸಪೋರ್ಟ್ ಮಾಡ್ತೀನಿ, ಅಂಥವ್ರ ಜೊತೆ ನಾನು ಮಾತಾಡ್ತೀನಿ. ಸೊ ನನ್ನ ನೋಡಿ ಸ್ವಲ್ಪ ತೆಗಳೋರು ಮಾತಾಡ್ಕೊಳ್ಳೋರು ಇರ್ತಾರಲ್ಲ, ನಾನು ಅಂಥವ್ರ ಬಗ್ಗೆ ತಲೆನೂ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಕಿವಿನೂ ಕೊಡೋಕೆ ಹೋಗಲ್ಲ. ಸೊ ಹಾಗಿದ್ರೇ ನಾವು ಏನೋ ಸೋಷಿಯಲ್ ಮೀಡಿಯಾ ಅಂತಲ್ಲ, ಜೀವನದಲ್ಲೂ ಅಷ್ಟೇ ಮುಂದೆ ಬರೋಕ್ಕೆ ಸಾಧ್ಯ. ಸೊ ಅವ್ರೇನೋ ಅಂದ್ಕೊಂತಾರೆ, ಅವ್ರೇನೋ ಮಾತಾಡ್ತಾರೆ ಅಂತಂದು ಹೇಳ್ಬಿಟ್ಟು ನಾವು ಸುಮ್ಮನೆ ಇದ್ದರೆ ನಾವು ಅಲ್ಲೇ ಇರ್ತೀವಿ. ಅದನ್ನ ಯೋಚನೆ ಮಾಡ್ಕೊಂತ ಕೂತ್ಕೊಂಡ್ರೆ ಅಲ್ಲೇ ಇರ್ತೀವಿ. ಅದನ್ನೆಲ್ಲ ಬಿಟ್ಟು ಮುಂದೆ ಬಂದ್ರೇ ನಾವು ಏನಾದರೂ ಮಾಡೋಕ್ಕೆ ಸಾಧ್ಯ. ಯಾಕಂದರೆ ನಾವು ಏನು ಕೆಲಸ ಮಾಡಿದ್ರು ಏನಾದರೂ ಒಂದು ಅನ್ನೋರು ಇದ್ದೇ ಇರ್ತಾರೆ. 100 ಜನ ಇದ್ದರೆ 100 ಜನನೂ ಒಪ್ಸೋಕ್ಕಾಗಲ್ಲ ನಾವು ಮಾಡೋ ಕೆಲಸದಲ್ಲಿ. ಅದರಲ್ಲಿ 50 ಜನಕ್ಕೆ ಇಷ್ಟ ಆಗ್ಬೋದು, ಇನ್ನು 50 ಜನಕ್ಕೆ ಇಷ್ಟ ಆಗದೆ ಇರ್ಬೋದು. ಹಂಗಂತ ನಾವು ಅಲ್ಲೇ ಕೂತ್ಕೊಂಡ್ರೆ ಅಲ್ಲೇ ಇರ್ತೀವಿ. ಸೊ ಅದಕ್ಕೋಸ್ಕರ ನಾನು ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ. ಯಾರು ಏನಾದರೂ ಮಾತಾಡ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ ಅಂತಂದು ಹೇಳ್ಬಿಟ್ಟು ನನ್ನ ಕೆಲಸ ಏನೋ, ನನ್ನ ಗುರಿ ಏನೋ ಅಷ್ಟರಲ್ಲೇ ನನ್ನ ಮೈಂಡಲ್ಲಿರುತ್ತೆ. ಇನ್ನೇನು ಬೇರೆದೇನು ಯೋಚನೆ ಮಾಡಲ್ಲ ನಾನು. ಈಗ ನೋಡಿ, ಕೊನೆಗೆ ಇನ್ನೇನೆಲ್ಲ ಮುಗೀತು ಹಬ್ಬ. ಈಗ ಅದನ್ನೆಲ್ಲ ಗುಣಿ ಎಲ್ಲ ಕೆಂಡ ತುಳಿದಿರ್ತಾರಲ್ಲ, ಅದನ್ನೆಲ್ಲ ಮುಚ್ಚಿಬಿಡ್ತಾರೆ. ಈಗ ಮುಚ್ಚಿಬಿಟ್ಟು ಇನ್ನೇನು ಅದು ಇನ್ನೂ ಶಾಸ್ತ್ರಗಳಿರ್ತವೆ ಮುಂದೆ, ಅದೆಲ್ಲ ಮಾಡಿ ಕೊನೆಗೆ ಮನೆಗೆ ಹೋಗೋದು. ಈ ಥರ ನಾನೇನು ಇದು ನೋಡಲಿಲ್ಲ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಮತ್ತೆ ನಾವು ಹೋದ್ವಿ. ಅದಾದಮೇಲೆ ನಮ್ಮ ಮನೆಯವರು ಸ್ವಲ್ಪ ಇದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಬಂದಿದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಯಾವ ಥರ ಅನ್ನಿಸ್ತು ಅಂತ ನನಗೆ ಹೇಳಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳು ಏನೇ ಇರಲಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದು ಪಕ್ಕ ತಿಳಿಸೋದು ಮಾತ್ರ ಮರಿಬೇಡಿ. ಹಾಗೆ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನನ್ನ ವೀಡಿಯೋಸ್ನ ನೋಡಿಬಿಟ್ಟು ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಗ್ರಾಮ ಪಂಚಾಯತಿ ಇದೆಯಲ್ಲ, ಅಲ್ಲಿ ಇದೆಲ್ಲ ಮಕ್ಕಳು ಆಟ ಆಡೋದೆಲ್ಲ ಇಟ್ಟಿದ್ದು. Okay friends, take care, bye. ನಾಳೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.